ಮನೆಯಲ್ಲೇ ಸುಲಭವಾಗಿ ಸೋಪನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಬೇವಿನ ಸೊಪ್ಪು ಮತ್ತು ನಾನು ಅಲೋವೆರಾನ ಉಪಯೋಗಿಸ್ಬಿಟ್ಟು ನಾನು ಸೋಪನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ನೀಮ್ ಸೋಪು ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ಗೂ ಒಳ್ಳೆಯದು. ಮತ್ತು ಬಾಣಂತಿಯರಿಗೆ ಬಾಣಂತನದ ಟೈಮಲ್ಲಿ ಈ ಸೋಪ್ ತುಂಬಾ ಉಪಯೋಗ ಆಗುತ್ತೆ. ಬೇವಿನ ಸೊಪ್ಪು ಅರ್ದು ಹಚ್ತಾರೆ, ಇದು ಅದ್ರ ಬದಲು ಈ ಸೋಪನ್ನ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಒಂದು ಇಡಿ ಆಗೋಷ್ಟು ಬೇವಿನ ಸೊಪ್ಪನ್ನ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ನೂರು ಗ್ರಾಮಷ್ಟು ಪಿಯರ್ ಸೋಪ್ ತೊಗೊಂಡಿದ್ದೀನಿ ಸೋಪ್ ಬೇಸಾಗಿ. ಮತ್ತು ವಿಟನ್ ವಿಟಮಿನ್ ಇ ಕ್ಯಾಪ್ಸುಲ್ಸ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒಂದು ಅಲೋವೆರಾ, ಚಿಕ್ಕದು ಅಲೋವೆರಾ. ಇಷ್ಟನ್ನು ರೆಡಿ ಮಾಡಿಟ್ಕೊಂಡು ಮೊದಲಿಗೆ ನಾನು ಅಲೋವೆರಾನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮೊದಲಿಗೆ ಸೈಡಲ್ಲೆಲ್ಲ ಎಡ್ಜಸ್ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಎರಡು ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಒಂದು ಸಿಪ್ಪೆನ ಇವಾಗ ತಗೋತಾ ತೆಗಿತಾ ಇದ್ದೀನಿ. ಈ ರೀತಿಯಾಗಿ ಮೇಲ್ಗಡೆ ಸಿಪ್ಪೆ ತೆಗೆದ್ಮೇಲೆ ನೀಟಾಗಿ ಅದರಲ್ಲಿರೋ ಜೆಲ್ನ ನಾವು ತಗೋಬೋದು. ನಿಮಗೆ ಚಾಕುನಲ್ಲಿ ಕಷ್ಟ ಆದರೆ ಸ್ಪೂನಲ್ಲಿ ಕೂಡ ತಗೋಬೋದು ಜೆಲ್ನ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಂತ. ಅಲೋವೆರಾ ಸ್ಕಿನ್ಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಎರಡು ಪೀಸ್ನು ನಾನು ಅಲೋವೆರಾ ಜೆಲ್ನ ತೆಗೆದು ಒಂದು ಬೌಲಿಗೆ ಹಾಕಿಟ್ಕೋತಾ ಇದ್ದೀನಿ. ಅಲೋವೆರಾ ಜೆಲ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಯಾವುದೇ ರೀತಿಯಾಗಿ ಎಷ್ಟು ದಿನದಿಂದ ನಿಮ್ಮ ಮುಖದಲ್ಲಿ ರಿಂಕಲ್ಸ್ ಇದ್ರೂ ಇದನ್ನು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಆ ರಿಂಕಲ್ಸ್ ಹೋಗ್ತಾ ಇರುತ್ತೆ. ಯಾವುದೇ ಪ್ರಾಡಕ್ಟ್ ಆಗಲಿ ಒಂದೇ ಸಲಿಗೆ ರಿಸಲ್ಟ್ ಕೊಡೋದಿಲ್ಲ ಫ್ರೆಂಡ್ಸ್. ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅದು ರಿಸಲ್ಟ್ ಕೊಡುತ್ತೆ. ಈಗ ಬೇವಿನ ಸೊಪ್ಪನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಅದಕ್ಕೆ ಅಲೋವೆರಾ ಸೇರಿಸ್ಬಿಟ್ಟು ಒಂದು ನಾಲ್ಕೈದು ಸ್ಪೂನಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ನಾನು ರುಬ್ಕೊಂಡಿದ್ದೀನಿ ಇದನ್ನು. ಇದನ್ನು ಒಂದು ಸ್ಟ್ರೈನರ್ ಸಹಾಯದಿಂದ ಶೋಧಿಸ್ಕೋಬೇಕು. ಈ ಸೋಪ್ ಯೂಸ್ ಮಾಡೋದ್ರಿಂದ ನಾವಿಲ್ಲಿ ಬೇವಿನ ಸೊಪ್ಪು ಯೂಸ್ ಮಾಡಿದ್ದೀವಿ, ಅಲೋವೆರಾ ಯೂಸ್ ಮಾಡಿದ್ದೀವಿ, ಮತ್ತು ಅರಿಶಿಣ ಯೂಸ್ ಮಾಡೋದ್ರಿಂದ, ವಿಟಮಿನ್ ಇ ಟ್ಯಾಬ್ಲೆಟ್ ಯೂಸ್ ಮಾಡೋದ್ರಿಂದ ಸ್ಕಿನ್ಗೆ ತುಂಬಾ ಬೆನಿಫಿಟ್ಸ್ ಇದ್ದಾವೆ. ತುಂಬ ದಿನದಿಂದ ಇರುವಂಥ ಮೊಡವೆ ಕಲೆಗಳು ಕೂಡ ಈ ಸೋಪ್ ಯೂಸ್ ಮಾಡೋದ್ರಿಂದ ಹೋಗುತ್ತೆ. ಮತ್ತು ಮೊಡವೆಗಳು ಬರದೇ ಇರೋ ಥರ ಈ ಸೋಪ್ ಕಾಪಾಡುತ್ತೆ. ಎಲ್ಲರಿಗೂ ಈ ಸೋಪ್ ಸೂಟ್ ಆಗಲ್ಲ ಫ್ರೆಂಡ್ಸ್, ಒಬ್ಬೊಬ್ಬರಿಗೆ ಬ್ಲ್ಯಾಕ್ ಆಗ್ಬೋದು ಸ್ಕಿನ್ನು. ನಿಮಗೆ ಸೂಟ್ ಆಗೋದಿದ್ರೆ ಮಾತ್ರ ನೀಮ್ ಸೋಪ್ನ ಯೂಸ್ ಮಾಡಿ.
ಮತ್ತು ಏನಾದರೂ ಇನ್ಫೆಕ್ಷನ್ ಆಗಿ ಅಲರ್ಜಿ ಥರ ಆಗಿದ್ದರೆ ಈ ಸೋಪ್ನ ಯೂಸ್ ಮಾಡ್ಬೋದು. ತುಂಬಾ ಬೆನಿಫಿಟ್ ಇದೆ. ಬ್ಯಾಕ್ಟೀರಿಯಾ, ಫಂಗಸ್ ಎಲ್ಲದನ್ನು ನಮ್ಮ ಬಾಡೀಲಿ ಏನೇ ಇದ್ದರೂ ಈ ಈ ಸೋಪ್ ಯೂಸ್ ಮಾಡೋದ್ರಿಂದ ಅದೆಲ್ಲ ಕ್ಲಿಯರ್ ಆಗುತ್ತೆ. ನೋಡಿ, ನಾನು ವಿಟಮಿನ್ ಇ ಟ್ಯಾಬ್ಲೆಟ್ನ ಎರಡು ಹಾಕ್ಕೊಂಡಿದ್ದೀನಿ ಮತ್ತು ಅರಿಶಿಣ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾವು ರುಬ್ಕೊಂಡಿರೋ ಬೇವಿನ ಸೊಪ್ಪಿನ ಮಿಶ್ರಣಕ್ಕೆ ಈ ರೀತಿ ಹಾಕಿ ಕಲಿಸ್ಬೇಕು. ಸೈಡಲ್ಲಿ ಎತ್ತಿಟ್ಕೊತಿದ್ದೀನಿ. ಈಗ ನಾನು ಪಿಯರ್ ಸೋಪ್ನ ಈ ರೀತಿಯಾಗಿ ತುರ್ಕೋತಿದ್ದೀನಿ. ಇದನ್ನು ಯಾಕಪ್ಪ ಹಿಂಗೆ ಮಾಡ್ತಿದ್ದೀನಿ ಅಂದರೆ, ಲಾಸ್ಟ್ ಟೈಮ್ ನಿಮಗೆ ಸೋಪ್ ತೋರಿಸಿದಾಗ ಕ್ಯೂಬ್ಸ್ ಥರ ಕಟ್ ಮಾಡಿ ತೋರಿಸಿದ್ದೆ, ಅದು ಬೇಗ ಕರಗೋದಿಲ್ಲ. ಈ ರೀತಿ ಮಾಡಿಕೊಂಡ್ರೆ ಬೇಗನೆ ಮೆಲ್ಟ್ ಆಗುತ್ತೆ ಸೋಪು, ಬೇಗನೆ ಕರಗುತ್ತೆ ಫ್ರೆಂಡ್ಸ್, ಬೇಗನೆ ರೆಡಿ ಮಾಡ್ಕೋಬೋದು. ತೋರಿಸ್ತೀನಿ ನೋಡಿ. ಇವಾಗೆಲ್ಲ ತುರಿದಿಟ್ಕೊಂಡಿದ್ದೀನಿ ನಾನು ಸೋಪ್ನ. ಪೇಪರ್ ಲೋಟಕ್ಕೆ ನಾನು ಎಣ್ಣೆ ಹಾಕ್ಬಿಟ್ಟು ಸವರಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ಮೋಲ್ಡಾಗಿ. ನಿಮ್ಮ ಹತ್ರ ಸಿಲಿಕಾನ್ ಮೋಲ್ಡ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ನನ್ನ ಹತ್ರ ಸಿನಿ ಸಿಲಿಕಾನ್ ಮೋಲ್ಡ್ ಇಲ್ಲ, ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡ್ತೀನಿ, ಹಾಗಾಗಿ ಇದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾವು ಸೋಪನ್ನು ಡಬಲ್ ಬಾಯ್ಲ್ ಮಾಡ್ಕೋಬೇಕು. ಈ ರೀತಿಯಾಗಿ ಒಂದು ಕಡಾಯಿ ಇಟ್ಕೊಂಡು ನೀರು ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ತುರಿದಿಟ್ಕೊಂಡಿರೋ ಸೋಪನ್ನ ಹಾಕೋತಾ ಇದ್ದೀನಿ ನೋಡಿ. ಬೇಗನೆ ಮೆಲ್ಟ್ ಆಗುತ್ತೆ ಫ್ರೆಂಡ್ಸ್. ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಅರಿಶಿನ, ನೀಮ್ ಎಲ್ಲ ಯೂಸ್ ಮಾಡಿರೋದ್ರಿಂದ ಈ ಸೋಪ್ ತುಂಬಾ ಸ್ಕಿನ್ಗೆ ಒಳ್ಳೆಯದಾಗಿರುತ್ತೆ. ಬಾಣಂತರಿಗಂತೂ ಹೇಳಿ ಮಾಡಿಸಿದ ಸೋಪ್ ಇದು. ಮತ್ತು ನಿಮಗೆ ಏನಾದರೂ ರ್ಯಾಷಸ್ ಆಗಿದ್ದರೆ, ಈಗ ಅಲರ್ಜಿ ಟೈಪ್ ಆಗಿದ್ದರೆ, ಮೊಡವೆಗಳು ಕಲೆಗಳು ತುಂಬ ದಿನದಿಂದ ಉಳ್ಕೊಂಡಿದೆ, ಇಲ್ಲ ನನಗೆ ಮೊಡವೆಗಳು ಜಾಸ್ತಿ ಆಗ್ತಿದೆ, ತುಂಬಾ ಪಿಂಪಲ್ಸ್ ಆಗ್ತಿದೆ ಅನ್ನೋರು ಈ ಸೋಪ್ನ ಖಂಡಿತವಾಗ್ಲೂ ಯೂಸ್ ಮಾಡಿ, ಬೇಗನೆ ರಿಸಲ್ಟ್ ಸಿಗುತ್ತೆ. ಮನೇಲೇ ಆರಾಮಾಗಿ ಟ್ರೈ ಮಾಡ್ಬೋದು, ಈ ಸೋಪ್ನ ಮನೆಯಲ್ಲೇ ಮಾಡ್ಕೋಬೋದು. ನೀಮ್ ಸೋಪ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಫ್ರೆಂಡ್ಸ್. ತುಂಬ ಜನ ನೀಮ್ ಸೋಪ್ನ ಅಂಗಡಿಗಳಲ್ಲಿ ಕೊಂಡ್ಕೊಂಡು ಯೂಸ್ ಮಾಡ್ತಾರೆ ಕೂಡ. ಈಗ ನಾನು ಅದನ್ನು ಮಿಕ್ಸ್ ಮಾಡಿಕೊಂಡು ಈಗ ಪೇಪರ್ ಲೋಟಕ್ಕೆ ಹಾಕ್ಕೋತಾ ಇದ್ದೀನಿ ಮಿಕ್ಸ್ ಮಾಡ್ಕೊಂಡಿರೋದನ್ನು ಸೋಪನ್ನು. ನೋಡಿ, ಇವಾಗ ಇದನ್ನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು. ಇಲ್ಲ ಅಂದರೆ ಫ್ರಿಜ್ ಇಲ್ಲ ಅನ್ನೋರು ಎರಡು ಮೂರು ಗಂಟೆ ಅಷ್ಟೊತ್ತು ಹೊರಗಡೆ ಇಟ್ಟರೆ ಆಯಿತು, ಗಟ್ಟಿ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಾನು ರೆಡಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಆಗಿತ್ತು ಫ್ರೆಂಡ್ಸ್. ನಾನಿವಾಗ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಸೋಪ್ ಅಂತ. ಈಸಿಯಾಗಿ ಈ ರೀತಿಯಾಗಿ ಪೇಪರ್ ಲೋಟ ಯೂಸ್ ಮಾಡಿದರೆ ರಿಮೂವ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ನಿಮಗೆ.
ಸಿಲಿಕಾನ್ ಮೋಲ್ಡ್ ಇರೋರು ಸಿಲಿಕಾನ್ ಮೋಲ್ಡ್ನೇ ಯೂಸ್ ಮಾಡಿ. ಇಲ್ಲಿ ಸಿಲಿಕಾನ್ ಮೋಲ್ಡ್ ಇಲ್ಲದೆ ಇರೋರಿಗೆ ಒಂದು ಟಿಪ್ಸ್ ಥರ ನಾನು ಈ ರೀತಿ ಪೇಪರ್ ಲೋಟದಲ್ಲಿ ತೋರಿಸ್ತಾ ಇದ್ದೀನಿ, ಬೇಗನೆ ಆಗುತ್ತೆ ಅಂತ. ನಾನು ಒಂದು ಸ್ಟೀಲ್ ಬೌಲಿಗೂ ಹಾಕ್ಕೊಂಡಿದ್ದೆ, ಅದು ಅಷ್ಟು ನೀಟಾಗಿ ಬರಲಿಲ್ಲ ಫ್ರೆಂಡ್ಸ್. ಅಂದರೆ ಸ್ಟೀಲ್ ಬೌಲ್ಗೆ ಹಾಕೋದ್ರಿಂದ ಬೇಗ ರಿಮೂವ್ ಮಾಡ್ಕೊಳ್ಳೋಕ್ಕಾಗಲ್ಲ. ನೋಡಿ, ಇವಾಗ ನಾನು ನೀಮ್ ಸೋಪ್ನ ರೆಡಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬಂದಿದೆ. ಇವಾಗ ಹಚ್ಚಿ ತೋರಿಸ್ತೀನಿ ನೋಡಿ. ಇದು pure ninety eight percent pear ಸೋಪಲ್ಲಿ ninety eight percent pear ಸೋಪಲ್ಲಿ ninety eight percent ಗ್ಲಿಸ್ರಿನು ಮತ್ತು ಆಯಿಲ್ ಕಂಟೆಂಟ್ ಇರೋದ್ರಿಂದ ನಮ್ಮ ಸ್ಕಿನ್ ಮಾಯಿಶ್ಚರೈಸರ್ಗೂ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಪ್ಯೂರ್ ಸೋಪ್ ಆಗಿರೋದ್ರಿಂದ ಕೆಮಿಕಲ್ಸ್ ಜಾಸ್ತಿ ಯೂಸ್ ಮಾಡದೇ ಇರೋದ್ರಿಂದ ತುಂಬ ನೊರೆ ಬರೋದಿಲ್ಲ ಫ್ರೆಂಡ್ಸ್. ಇಷ್ಟಾಗಿ ನೊರೆ ಬರುತ್ತೆ. ಸೋಪ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ನೀಮ್ ಸೋಪ್ ಯೂಸ್ ಮಾಡಬೇಕು ಅಂದ್ಕೊಂಡಿರೋರು ಈ ರೀತಿಯಾಗಿ ಮಾಡ್ಕೋಬೋದು. ಕೊನೆಯವರೆಗೂ ವಿಡಿಯೋ ನೋಡಿರೋರಿಗೆಲ್ಲರಿಗೂ ಧನ್ಯವಾದಗಳು. Thank you for watching.